ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 16-1-2026ರಂದು ಒಂದು ಪೊಲೀಸ್ ಸ್ಟೇಷನ್ಗೆ ಬಂದಿರುವಂತ ಟಿಪ್ ಆಫ್ ಪ್ರಕಾರ ಒಂದು ಟ್ರಕ್ ಅಲ್ಲಿ ಐರನ್ ಓರ್ ಲೋಡ್ ಮಾಡಿಕೊಂಡು without any permit vehicle Bannihatti check post ಹತ್ರ ಮೂವ್ ಆಗ್ತಾ ಇರುವಂತದ್ದು ಅದ್ರದ್ದು ಮಾಹಿತಿ ಬರುತ್ತೆ. ಸೊ ಆ ಪ್ರಕಾರ ಪರಿಶೀಲಿಸಲಾಗಿ 17ಗೆ concerned mines and geology department ಒಬ್ರು ಜಿಯಾಲಜಿಸ್ಟ್ ಅವರ ಕಡೆಯಿಂದ ನಾವು ಒಂದು ದೂರನ್ನ ಪಡೆದು ಈ ಕುರಿತು 5/26 Sandur police station limits ಅಲ್ಲಿ ಒಂದು FIR ಅನ್ನ ರಿಜಿಸ್ಟರ್ ಮಾಡ್ಕೊಳ್ತೇವೆ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಂತಂದ್ರೆ, ಒಬ್ಬ ವ್ಯಕ್ತಿ ತಿಪ್ಪೇಸ್ವಾಮಿ ಅನ್ನುವಂಥವನು driver of this vehicle truck, ಅವನು ಯಾವುದೇ ಪರ್ಮಿಟ್ ಇಲ್ದೇನೆ ಸುಮಾರು 20 ಮೆಟ್ರಿಕ್ ಟನ್ ಅಷ್ಟು, ವೆರಿಫೈ ಮಾಡಿದಾಗ 20 ಮೆಟ್ರಿಕ್ ಟನ್ ಅಷ್ಟು ಓರನ್ನ ಲೋಡ್ ಮಾಡಿಕೊಂಡು ಹೋಗ್ತಾ ಇದ್ದಂಥದ್ದು ನಮಗೆ ಡ್ಯೂರಿಂಗ್ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಗೊತ್ತಾಗುವಂಥದ್ದು. ಸೊ ಇದರಲ್ಲಿ ಈಗಾಗಲೇ ನಮ್ಮ ಅವನ ಆ ವ್ಯಕ್ತಿ ಈಗಾಗಲೇ ನಾವು ಅವನನ್ನ ವಿಚಾರಣೆ ಮಾಡ್ತಾ ಇದ್ದೇವೆ. ವಿಚಾರಣೆ ಮಾಡಿ ಅವನಿಂದ ಫರ್ದರ್ ಅವನ ಕಾಂಟ್ಯಾಕ್ಟ್ ಅಲ್ಲಿ ಯಾರು ಇರಬಹುದು ಅನ್ನುವಂಥದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತಾ ಇದ್ದೇವೆ. ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಪ್ರಕಾರ ಇದು NMDCಯ ಮೈನ್ ಹೆಡ್ C block ಅಂತ ಏನಿದೆ, ಕುಮಾರಸ್ವಾಮಿ ಅಂತ ಏನ್ ಹೇಳ್ತೀರಾ, ಅಲ್ಲಿಂದ ಆಗಿರುವಂತದ್ದು. ಸೊ ಫರ್ದರ್ ಅದು ಮುಂದೆ ಸಾಯಿ ಬಾಲಾಜಿ ಪ್ಲಾಂಟ್ ಅಂತ ಒಂದು ಟುವರ್ಡ್ಸ್ ಆಂಧ್ರ ಅದನ್ನ ತಗೊಂಡು ಹೋಗ್ತಾ ಇದ್ದಂಥದ್ದು ಪ್ರಿಲಿಮಿನರಿ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ತಿಳಿದು ಬಂದಿರುವಂತದ್ದು. ಫರ್ದರ್ ನಾವು ಇನ್ನು ಇನ್ವೆಸ್ಟಿಗೇಷನ್ ಇದರಲ್ಲಿ ಯಾರು ನೆಕ್ಸಸ್ ಅಲ್ಲಿ ಯಾರಿದ್ದಾರೆ, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಯಾವ ರೀತಿ ಅವನು ಆಚೆ ತೆಗಿಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಥವಾ ಈ ಮೊದಲು ಇಂಥದ್ದೇನಾದ್ರೂ ಆಗಿರುವಂತ ಸಾಧ್ಯತೆಗಳಿದೆಯಾ ಅಂತ ಹೇಳಿ ಎಲ್ಲ ಆಯಾಮಗಳಲ್ಲಿ ನಾವೀಗ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೇವೆ.
NMDC inform ಮಾಡಿದ್ರು. ಅಲ್ಲಿ ಪ್ಲಾಂಟ್ ಇಂದ ಬರೋದ್ರೆ ನಿಮ್ಗೆ ಕಲ್ಪನೆ ಬರೋಲ್ಲ, ಅಷ್ಟು ಚಿಕ್ಕದಿಂದ ಬರ್ತದೆ, ಅಷ್ಟಿಂದ ಹೆಂಗ್ ಬಂತು ಬರೋದು?
ಈಗ ಅದೇ ನಮ್ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಗೊತ್ತಾಗ್ಬೇಕು. ನಾವು ಒಂದಷ್ಟು DMG ಗೆ ಕೆಲವು ರಿಕ್ವಿಸಿಷನ್ಸ್ ಈಗಾಗಲೇ ಕೊಟ್ಕೊಂಡಿದ್ದೇವೆ. ಯಾಕಂದ್ರೆ GPS fitted vehicles ಅವ್ರದ್ದು ಮೂವ್ಮೆಂಟ್ ಆಗೋದ್ರಿಂದ ಈ ತರದ್ದು ವೆಹಿಕಲ್ ಮೂವ್ಮೆಂಟ್ ರಿಲೇಟೆಡ್ ಡೀಟೇಲ್ಸ್ ನ ನಾವು ಪಡೆದು ಹೆಚ್ಚಿನ ವಿಷಯಗಳನ್ನ ಪರಿಶೀಲನೆ ಮಾಡುವಂತದ್ದು ಮಾಡ್ತಾ ಇದ್ದೇವೆ. ಯಾವ ರೀತಿ ಅದು ಎಂಟರ್ ಆಗಿರ್ಬೋದು, ಯಾವ ರೀತಿ ಪರ್ಮಿಟ್ ಇಲ್ಲದೆ ಎಕ್ಸಿಟ್ ಆಗಿರ್ಬೋದು ಅನ್ನುವಂಥದ್ದು ಕೆಲವೊಂದು ವಿಚಾರಗಳು ನಮಗೆ ಬೆಳಕಿಗೆ ಬರ್ತಾ ಇದೆ. ಸೊ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ನಮಗೆ ಇನ್ ಡೆಪ್ತ್ ಕ್ಲಾರಿಟಿ ಬರುವಂತ ಸಾಧ್ಯತೆ ಇದೆ.
GPS ಇದೆ ಮೇಡಮ್ ಈಗ?
GPS ಇರುವಂತ ವೆಹಿಕಲ್ ಅದು.
ಮೇಡಮ್, ಅವರು ಟಾರ್ಗೆಟ್ ಏರಿಯಾ ಬಂದ್ಬಿಟ್ಟು ಸಾಯಿ ಬಾಲಾಜಿ ಪೆಲೆಟ್ ಪ್ಲಾಂಟ್ ಅಂತ ಇದೆ. ಅವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟು ಅವ್ರನ್ನ ಏನಾದ್ರು ಕರ್ಸುವಂತದ್ದು
100% ಆಗುತ್ತೆ. ಯಾಕಂದ್ರೆ ಎಲ್ಲಾ ಆಂಗಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ದಾಗ ಅದು ಒರಿಜಿನ್ ಹಿಡಿದು ಡೆಸ್ಟಿನಿವರೆಗೂ ಏನಾಗುತ್ತೆ ಅನ್ನುವಂಥದ್ದು, ಮತ್ತೆ ಮಧ್ಯದಲ್ಲಿ ಎಷ್ಟು ಈಗ ನಾವು ಅಫಿಷಿಯಲಿ ಅವರು ಮೂವ್ ಮಾಡುವಾಗ, ವಿತ್ ಪರ್ಮಿಟ್ ಮೂವ್ ಆಗುವಾಗ ಎಷ್ಟು ಚೆಕ್ಸ್ ದಾಟ್ತಾರೆ, ಆ ಚೆಕ್ಸ್ ಏನೇನ್ ಆಗಿದೆ ಈ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ಅನ್ನುವಂಥದ್ದು ಎಲ್ಲ ಇನ್ವೆಸ್ಟಿಗೇಟ್ ಮಾಡ್ಬೇಕಾಗುತ್ತೆ. ಸೊ ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ನಾವು ಆ ಆಂಗಲ್ ಅಲ್ಲಿ ವೆರಿಫೈ ಮಾಡ್ತೀವಿ.
ಡ್ರೈವರ್ ಎಲ್ಲ Sandur
ತಿಪ್ಪೇಸ್ವಾಮಿ ಅಡ್ಜಾಯ್ನಿಂಗ್ ನಿಮ್ಮ ಡಿಸ್ಟ್ರಿಕ್ಟ್ ಯಾವುದು, chitradurga ಗೆ ಬರುವಂತ ಒಂದು ಯಾವ್ದು ವಿಲೇಜ್ ಏನು.
ಮೊಳಕಾಲ್ಮೂರು.
ಯಾ.
ಈಗ ಅವನ ಹೇಳಿಕೆ ಮೇಲೆನೆ ಅದು ಆಂಧ್ರಕ್ಕೆ ಹೋಗ್ತಿರ್ತಂತ ಬಾಲ ಸಾಯಿ ಅವರು. ಅವ್ರ ಹೇಳಿಕೆ ಮೇಲೆ, ಯಾಕಂದ್ರೆ ಯಾವ ದಾಖಲೆ ಇಲ್ಲ.
ಅವನ ಹೇಳಿಕೆ ಮೇಲೆ ನಾವು ಅದನ್ನ ವೆರಿಫೈ ಮಾಡಿದಾಗ
ಮೇಡಮ್, ಇದೇ ಫಸ್ಟ್ ಟೈಮ್ ಅಥವಾ ಹಿಂಗೆ ರೆಗ್ಯುಲರ್ ಆಗಿ ಆಗ್ತಾ ಇರ್ತದೆ?
ಈಗ ಹಳೇದ್ರದ್ದು ನಮ್ಗೆ ಯಾವ್ದು ಮಾಹಿತಿ ಇಲ್ಲ. ಯಾಕಂದ್ರೆ ನೀವು ಹೇಳ್ದಂಗೆ ಇದು DMG under task force ಬರೋದ್ರಿಂದ ಪೊಲೀಸದ್ದು ತುಂಬಾ ಇದರಲ್ಲಿ ಯಾವ್ದು ನಾವು ವ್ಯವಸ್ಥಿತವಾಗಿ ಪರಿಶೀಲನೆ ಮಾಡುವಂತದ್ದು ಆಗೋದಿಲ್ಲ. ಬಟ್ ಇದು ಸ್ಪೆಸಿಫಿಕ್ ಆಗಿ ನಮ್ಗೆ ಬಂದಿರೋ ಟಿಪ್ ಆಫ್ ಮೇಲೆ, ಅಂದ್ರೆ ಮಾಹಿತಿ ಆಧಾರದ ಮೇಲೆ ಆಗಿರೋದ್ರಿಂದ ಇದನ್ನ ನಾವು ಒಂದು FIR register ಮಾಡಿದ್ದೇವೆ. FIR theft section ಅಲ್ಲಿ ಆಗಿರುವಂತದ್ದು, BNS ನ ಥೆಫ್ಟ್ ಸೆಕ್ಷನ್ ಅಲ್ಲಿ ಆಗಿದೆ.
ಅದೇ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.